ಸರ್ ನಮಸ್ತೆ, ಇದು ಶ್ರೀನಿವಾಸ್ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಗುಮ್ಮರೆಡ್ಡಿಪುರ ಪುರ ಅನ್ನೋ ವಿಲೇಜ್ ಇದು. ಚೆನ್ನಾಗಾಗಿದೆ ತಳಿ, ಆದರೆ ಲಾಸ್ಟ್ ಲಾಸ್ಟಲ್ಲಿ ಸ್ವಲ್ಪ ಮೇಂಟೆನೆನ್ಸ್ ಕಡಿಮೆ ಇದೆ. ಒಳ್ಳೆ ಕಾಯೆಲ್ಲ ಒಳ್ಳೆ ಕ್ವಾಲಿಟಿನೂ ಇದೆ, ಬೇಸಿಗೆಗೂ ಆಗ್ತದೆ. ಕ್ರಾಪು ಚೆನ್ನಾಗಿದೆ, ಕಟಿಂಗು ಚೆನ್ನಾಗಿದೆ, ಕಾಯಿ ಗಟ್ಟಿನೂ ಪಾರ್ಸಲ್ಗೂ ಆಗತ್ತೆ, ಚೆನ್ನಾಗಿದೆ, ಎಲ್ಲರೂ ಮಾಡ್ಬೋದು ಅಂತ ಅನಿಸ್ತದೆ. ನೋಡೋಣ, ನೆಕ್ಸ್ಟ್ ಟೈಮ್ ನಾವು ಮಾಡಿಲ್ಲ, ನೆಕ್ಸ್ಟ್ ಮಾಡಿ ತೋ ವಿಸಿಟ್ ಬಂದಿದ್ದೀವಿ, ಯಾವುದೋ ಮೀಟಿಂಗ್ ಇತ್ತು, ಮೀಟಿಂಗ್ ಅಂತ ಬಂದಿದ್ದೀವಿ ನಾವು. ಚೆನ್ನಾಗಿದೆ ತಳಿ ಅಂತೂ, ಸೂಪರ್ ಆಗಿದೆ ಸರ್. ವೈರಸ್ಸು ಕಂಟ್ರೋಲ್ ಆಗಿದೆ, ವೈರಸ್ ಏನಿಲ್ಲ. ವೈರಸ್ ಇದ್ರೂ ಎಲ್ಲೋ ಒಂದೊಂದು ಕಡೆ ಕಾಣಿಸಿದೆ, ಬಟ್ ಚೆನ್ನಾಗಿ ಕಾಯೆಲ್ಲ ಈಲ್ಡ್ ಚೆನ್ನಾಗಿದೆ, ಹಂಗೇನು ಅನಿಸ್ತಾ ಇಲ್ಲ. ವೈರಸ್ ಇದ್ರೂ ಇದು ಫ್ಲವರ್ ಡ್ರಾಪಿಂಗು ಹಂಗೆಲ್ಲ ಏನು ಆಗ್ತಾ ಇಲ್ಲ, ಚೆನ್ನಾಗಿದೆ ಸರ್. ಕೋಲಾರ ಮಾರ್ಕೆಟ್ಗೆ ಒಳ್ಳೆ ಟ್ರಾನ್ಸ್ಪೋರ್ಟ್ಗೆ ಆಗೋ ಮಾಲ್ ಇದು, ಚೆನ್ನಾಗಿದೆ ಸರ್. ಹಾಂ, ಸೈಜು ಚೆನ್ನಾಗಿದೆ ಇದು, ಕಾಯಿ ತುಂಬ ಗಟ್ಟಿ ಇದೆ, ಎಷ್ಟು ದೂರ ಪಾರ್ಸಲ್ಗಾಗೋ ಕಾಯಿ ಇದು, ಚೆನ್ನಾಗಿದೆ.
ಸರ್ ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ, ಮುಳಬಾಗಿಲು ತಾಲೂಕಿಂದ ಬಂದಿದ್ವಿ. ಆರ್ಡರ್ ಕಂಪ್ನಿಯವರು. ಗುರು ಸೀಡ್ಸ್ ಅಲ್ವಾ ಸರ್ ಇದು? ಗುರು ವೆರೈಟಿ ಅಂತ ಟೊಮೊಟೊ ಇದು ಸರ್. ಇದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ವೆರೈಟಿ ಇದು. ಆ, ಮತ್ತೆ ಗಿಡ ಎಲ್ಲ ನೋಡಿ ನಾಲ್ಕರಿಂದ ಐದು ಅಡಿ ಎತ್ತರ ಇದೆ. ಕೆಳಗಿಂದ ಮೇಲ್ವರೆಗೂ ಸ್ಟೆಪ್ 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 ವೈಸು ಕಚ್ಕೊಂಡಿದೆ ಸರ್ ಕಾಯಿ ಇದು. ಮತ್ತೆ ಎಲ್ಲ ರೈತರು ಕೂಡ ಇದನ್ನ ಬೆಳಿಬೋದು ಅಂತ ನಾವು ಹೇಳ್ತಾ ಇದೀವಿ ಸರ್. ರೋಗ ಎಲ್ಲ ಚೆನ್ನಾಗಿದೆ ಸರ್, ರೋಗಕ್ಕೆಲ್ಲ ತಡ್ಕೊಂಡಿದೆ. ಮತ್ತೆ ದೂರ ಸಾಕಾಣಿಕೆ ಕೂಡ ಚೆನ್ನಾಗಿದೆ ಕಾಯಿ ವೆರೈಟಿ ಇದು. ಎಲ್ಲ ಚೆನ್ನಾಗಿದೆ, ಶೇಪು ಚೆನ್ನಾಗೈತೆ, ಕ್ವಾಲಿಟಿನೂ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಇದು ಬೇಸಿಗೆ ಕೂಡ ಇದೇ ತರ ಇದ್ರೆ ತುಂಬಾ ಚೆನ್ನಾಗಿರುತ್ತೆ.